ಭಾರತೀಯ ಅಂಚೆ ಇಲಾಖೆಯು Advance Postal Technology two point zero ಎಂಬ ನೂತನ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಗ್ರಾಹಕರಿಗೆ ಅತ್ಯುತ್ತಮ ಮತ್ತು ನಿಖರ ಸೇವೆ ನೀಡಲು ಸಿದ್ಧವಾಗಿದೆ ಎಂದು ಕಾರವಾರದ ಪ್ರಧಾನ ಅಂಚೆ ಕಚೇರಿ ಅಧೀಕ್ಷಕ ಧನಂಜಯ್ ಆಚಾರ್ಯ ಹೇಳಿದರು.
ಕುಮಟಾ ಪಟ್ಟಣದ ಹೆಡ್ ಪೋಸ್ಟ್ ಆಫೀಸ್ನಲ್ಲಿ ಎಟಿಪಿ ಟೂ ಪಾಯಿಂಟ್ ಜೀರೋ ಅನ್ನು ಉದ್ಘಾಟಿಸಿ ಮಾತನಾಡಿದ ಕಾರವಾರ ಪ್ರಧಾನ ಅಂಚೆ ಕಚೇರಿಯ ಅಧೀಕ್ಷಕ ಧನಂಜಯ ಆಚಾರ್ಯ ಅವರು, ಎಟಿಪಿ ಟೂ ಪಾಯಿಂಟ್ ಜೀರೋ ಇದೊಂದು ನೂತನ ಪಠ್ಯಾಧಾರಿತ ತಂತ್ರಜ್ಞಾನವಾಗಿದೆ. ಅಂಚೆ ಸೇವೆಯನ್ನ ಹೆಚ್ಚಿನ ಮಟ್ಟದಲ್ಲಿ ಡಿಜಿಟಲೀಕರಣ ಮತ್ತು ಆಧುನಿಕ ತಂತ್ರಜ್ಞಾನದ ಮೂಲಕ ಗ್ರಾಹಕ ಮಿತ್ರ ಸೇವೆ ರೂಪಿಸಲಾಗಿದೆ. ವಿತರಣಾ ವ್ಯವಸ್ಥೆ, ಲೆಕ್ಕಪತ್ರ, ಟ್ರ್ಯಾಕಿಂಗ್, ರಸೀದಿ, ಗ್ರಾಹಕರ ಎಲ್ಲ ಸೇವೆಗಳನ್ನು ಡಿಜಿಟಲೈಸ್ ಮಾಡಲಾಗಿದೆ ಎಂದರು.
ಹೆಜ್ಜೆಯನ್ನು ಇಡ್ತಾ ಇದ್ದೇವೆ. I T A P T two point zero ಅಂದರೆ ಅಡ್ವಾನ್ಸ್ಡ್ ಪೋಸ್ಟಲ್ ಟೆಕ್ನಾಲಜಿಯನ್ನು ನಾವು ನಮ್ಮ ಸ್ವಂತ ಟೆಕ್ನಾಲಜಿಯನ್ನು ನಾವು ಸಾಫ್ಟ್ವೇರನ್ನು ಅಳವಡಿಸ್ತಾ ಇದ್ದೇವೆ. ಈ ಹಿಂದೆ ನಾವು ಏನಂತ ಹೇಳಿದರೆ software SAP C S I, ಅದು ಇನ್ಫೋ ಇದು ಟಿ ಸಿ ಎಸ್ನ ಕಂಪನಿಯಿಂದ ನಾವು ಎರವಲು ಪಡೆದಂಥ ಒಂದು ಸಾಫ್ಟ್ವೇರ್ ಆಗಿತ್ತು. ಅದು ಈಗ ನಮ್ಮದೇ ಸ್ವಂತ ಆತ್ಮನಿರ್ಭರ ಮೇಕ್ ಇನ್ ಇಂಡಿಯಾ ಎನ್ನುವ ಮೂಲ ಬೀಜ ಮಂತ್ರದೊಂದಿಗೆ ನಮ್ಮ ಇಲಾಖೆಯವರೇ ಸಿದ್ಧಪಡಿಸಿದಂತಹ ಅಡ್ವಾನ್ಸ್ಡ್ ಟೆಕ್ನಾಲಜಿಯನ್ನು ನಾವು ಇವತ್ತು ಬಳಸುವಂಥ ಸುಸಂದರ್ಭವನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ಏನೆಲ್ಲ ನಾವು ಹೊಸ ಗ್ರಾಹಕರಿಗೆ ಸುಧಾರಿತ ಸುಧಾರಿತ ಹಾಗೂ ವೇಗದ ಒಂದು ತಂತ್ರಜ್ಞಾನವನ್ನು ಇವತ್ತು ನಾವು ಜನತೆಗೆ ಕೊಡ್ತಾ ಇದ್ದೇವೆ. ಇದರಲ್ಲಿ ನಾವು ವಿಶೇಷವಾಗಿ ಗ್ರಾಹಕರು ಮನೆಯಲ್ಲೇ ಬೇಕಾದರೆ ಅವರಿಗೆ ಅಗತ್ಯವಿರುವ ರಿಜಿಸ್ಟರ್ಡ್ ಸ್ಪೀಡ್ ಪೋಸ್ಟನ್ನು ಬುಕ್ ಮಾಡುವಂಥ ಅವಕಾಶ ವಿಶೇಷವಾದಂತಹ ಸೌಲಭ್ಯ ಇದೆ. ಮನಿ ಆರ್ಡರ್ಗಳನ್ನು ಕೂಡ ನೀವು ಪೋಸ್ಟ್ ಆಫೀಸಿಗೆ ಬಂದು ಮಾಡಬೇಕಾಗಿಲ್ಲ, ಮನೆಯಲ್ಲೇ ಕೂತು ನೀವು ಅದನ್ನು ಬುಕ್ ಮಾಡುವಂತಹ ಸೌಲಭ್ಯ. ಯಾಕಂದರೆ ನಾವೀಗ ಫುಡ್ಡನ್ನು ನಾವು ಮನೆಯಲ್ಲಿ ಝೊಮ್ಯಾಟೊ ಮತ್ತು ಸ್ವಿಗ್ಗಿ ಸ್ವಿಗ್ಗಿ ಈ ಮೂಲಕ ನಾವು ಆರ್ಡರ್ ಮಾಡ್ತೇವೆ. ಅದೇ ಥರ ನೀವು ಮನೆಯಲ್ಲೇ ಕೂತು ರಿಜಿಸ್ಟರ್ಡ್ ಅಂಚೆ ಸೇವೆಗಳನ್ನು ಪಡೆಯಬಹುದು. ಅದಕ್ಕಾಗಿ ನಮ್ಮ ಸಿಬ್ಬಂದಿಗಳು ನಿಮ್ಮ ಮನೆಗೆ ಬಂದು ಪಿಕಪ್ ಸರ್ವಿಸ್ ಮಾಡ್ತಾರೆ.
ಅಂಚೆ ಇನ್ಸ್ಪೆಕ್ಟರ್ ಗಿರೀಶ್ ಕುಮಾರ್ ಮತ್ತು ಕುಮಟಾ ಹೆಡ್ ಪೋಸ್ಟ್ ಆಫೀಸರ್ ಸಾವಿತ್ರಿ ಭಟ್ ಮಾತನಾಡಿ, ನಮ್ಮ ಹೊಸ ಗ್ರಾಹಕ ಸ್ನೇಹಿ ವ್ಯವಸ್ಥೆಯಿಂದ digital payment, internet, mobile app, DigiPin, fast delivery, tracking ಸೇರಿದಂತೆ ಇತರೆ ಆಧುನಿಕ ಸೌಲಭ್ಯಗಳ ಮೂಲಕ ಗ್ರಾಹಕರಿಗೆ ಅತ್ಯುತ್ತಮ ಸೇವೆ ನೀಡಲಿದ್ದೇವೆ. ಗ್ರಾಹಕರು ಈ ಸೌಲಭ್ಯಗಳ ಪ್ರಯೋಜನ ಪಡೆಯಬೇಕು. ವಿಶ್ವಾಸಾರ್ಹ ಸೇವೆಗಾಗಿ ಅಂಚೆ ಇಲಾಖೆಯ ಸೇವೆಯನ್ನೇ ಹೆಚ್ಚಾಗಿ ಬಳಸುವಂತೆ ಮನವಿ ಮಾಡಿದರು.
ಈ ಬದಲಾವಣೆ ಅಂತಕ್ಕಂಥದ್ದು ಜಗದ ನಿಯಮ. ಪ್ರತಿ ಕ್ಷಣ, ಪ್ರತಿ ನಿಮಿಷ, ಪ್ರತಿದಿನ ಸಾಕಷ್ಟು ಬದಲಾವಣೆಗಳನ್ನ ನಾವು ಜಗತ್ತಿನಾದ್ಯಂತ ಕಾಣ್ತಾ ಇರ್ತೇವೆ. ಅದೇ ರೀತಿ ನಾವು ಕೆಲಸ ಮಾಡ್ತಕ್ಕಂಥ ಪ್ರದೇಶ, ಈ ಒಂದು ಸಮಾಜ ಪ್ರತಿದಿನ ಬದಲಾವಣೆಗಳನ್ನ ನೋಡ್ತಾ ನಾವು ಕಳೀತಿದ್ದೀವಿ. ಇದರ ಅಂಗವಾಗಿ ಈ ಮುಂದುವರೆದ ತಂತ್ರಜ್ಞಾನ ಯುಗದಲ್ಲಿ ಈಗ ಅಂಚೆ ಕಚೇರಿ, ಸುಮಾರು ನೂರ ಐವತ್ತು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಅಂಚೆ ಕಚೇರಿ ಸಾಕಷ್ಟು ಬದಲಾವಣೆಗಳನ್ನ ತನ್ನ ಕಾರ್ಯಾಚರಣೆಯಲ್ಲಿ ಮಾಡಿಕೊಂಡು ಗ್ರಾಹಕರಿಗೆ ಗ್ರಾಹಕ ಸ್ನೇಹಿಯಾದಂತಹ ಅತಿ ಸುಲಭವಾದ ಸುಲಭವಾಗಿ ಸೇವೆಗಳನ್ನ ನೀಡತಕ್ಕಂಥ ವ್ಯವಸ್ಥೆಯನ್ನ ಜಾರಿಗೊಳಿಸ್ತಾ ನಿಟ್ಟಿನಲ್ಲಿ ಸಾಕಷ್ಟು ದಿನಗಳ ಹಿಂದೆಯೇ ಹೆಜ್ಜೆ ಹಾಕ್ತಕ್ಕಂಥದಕ್ಕೆ ಪ್ರಾರಂಭ ಮಾಡಿದೆ. ಈಗ ಈ ಒಂದು A P T two point zero ಅಂತಕ್ಕಂಥ ತಂತ್ರಜ್ಞಾನ ಇರ್ತಕ್ಕಂಥದ್ದು ನಮ್ಮಲ್ಲಿ ಏನು ಕಾನೂನುಗಳು, ನಿಯಮಾವಳಿಗಳಿದೆಯೋ ಆ ನಿಯಮಾವಳಿಗಳನ್ನ ತಂತ್ರಜ್ಞಾನದ ರೂಪದಲ್ಲಿ ಮಾರ್ಪಡಿಸಿ ಅದು ಅತ್ಯಂತ ಸುಲಭವಾಗಿ ಗ್ರಾಹಕರಿಗೆ ತಲುಪ್ತಕ್ಕಂಥದ್ದಕ್ಕೆ ನಮ್ಮ ಇಲಾಖೆಯಲ್ಲಿರ್ತಕ್ಕಂಥ ತಂತ್ರಜ್ಞಾನ ವಿಭಾಗ ಈ ಒಂದು ತಂತ್ರಜ್ಞಾನವನ್ನ ಅಭಿವೃದ್ಧಿಪಡಿಸಿದೆ. ಸೊ ಈ ತಂತ್ರಜ್ಞಾನದ ವಿಶೇಷತೆ ಏನಂತಂದ್ರೆ, ಸೊ ಇದು ಅತ್ಯಂತ ಗ್ರಾಹಕ ಸ್ನೇಹಿಯಾಗಿದೆ. ಜೊತೆಗೆ ನಾವು ಈಗ ಬ್ಯಾಂಕ್ನಲ್ಲಿ ಅಥವಾ ಈ ಒಂದು ಬೇರೆ ಬ್ಯಾಂಕಿಂಗ್ ಅಥವಾ ಇನ್ಶೂರೆನ್ಸ್ ಅಥವಾ ಕೊರಿಯರ್ ಸೇವೆಯಲ್ಲಿ ಬೇರೆ ಏನು ಕಾಂಪಿಟೇಟರ್ಸ್ ಇದ್ದಾರೆ, ಅವರಿಗಿಂತ ಅತ್ಯುನ್ನತವಾದ ಈ ಮಾರ್ಕೆಟ್ನಲ್ಲಿ ಈಗ ಅವೈಲಬಲ್ ಇರ್ತಕ್ಕಂತಹ ಅತ್ಯಂತ ಅತ್ಯುನ್ನತವಾದಂತಹ ತಂತ್ರಜ್ಞಾನವನ್ನ ಈಗ ಅಂಚೆ ಇಲಾಖೆ ಅಳವಡಿಸಿಕೊಂಡಿದೆ.
ಮೇಂಟೆನೆನ್ಸ್ ಆಗಿ ಜನರಲ್ಲಿ ಈಗ ನಮಗೆ ಹೊ- ಹೊರಾಂಗಣ ಆಗಲಿ ಒಳಾಂಗಣ ಆಗಲಿ ಎಲ್ಲರೂ ನೋಡಿರ್ಬೋದು. ಮೊದಲೇ ನೋಡ್ಲಿಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಕಷ್ಟದಲ್ಲಿತ್ತು. ಅದು ಫಂಡ್ ತರಿಸ್ಕೊಂಡು ಏನೇನು ಮಾ ಬೇಕು ರಿಕ್ವೈರ್ಮೆಂಟ್ ಅಂತ ಹೇಳಿ ಅಷ್ಟು ಮಾಡಿಸ್ಲಿಕ್ಕೆ ನನಗೆ ಫುಲ್ಲು ಕೋಆಪರೇಷನ್ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಅವರಿಗೆ ಚಿರಋಣಿಯಾಗಿದ್ದೇನೆ ನನ್ನ ಸರ್ವಿಸಲ್ಲಿ. ಅದಕ್ಕೆ ಸಬ್ ಡಿವಿಷನ್ I G ಅವರಿಗೂ ನಾನು, ಅವರು ನಮಗೆ ಡೈರೆಕ್ಟ್ ಆ್ಯಂಡ್ ಇಂಡೈರೆಕ್ಟ್ ಕೋಆಪರೇಷನ್ ಕೊಟ್ಟಿದ್ದಾರೆ, ಅವರಿಗೂ ನನ್ನ ತುಂಬ ಸ್ಟಾಫ್.
ಈ ಕಾರ್ಯಕ್ರಮದಲ್ಲಿ ಇಲಾಖೆಯ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ರಾಘವೇಂದ್ರ, ಅಂಚೆ ಕಚೇರಿ ಸಿಬ್ಬಂದಿಯಾದ ನಹಿಲಾ ಕುರೇಶಿ, ಸುರೇಖಾ ಕಾಮತ್, ಇಂದಿರಾ ಮಡಿವಾಳ್, ಕಿರಣ್ ಪೈ, ಮಂಜುನಾಥ್ ನಾಯ್ಕ್, ಶಿವಾನಂದ ಶಿರ್ಸಿಕರ್ ಇತರರು ಇದ್ದರು. Canara plus news, Kumta.